Hey guys, hi, hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಇವತ್ತು ಇದೇ ಕಾಸ್ಟ್ಯೂಮಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, because ಇನ್ನೂ ಫ್ರೆಶ್ ಅಪ್ ಆಗೋಕ್ಕೆ ತುಂಬ ಲೇಟ್ ಆಗುತ್ತೆ. ಸೊ ಚಿಂಟುಗೆ ಸ್ನ್ಯಾಕ್ಸ್ ಕೊಡಬೇಕು, ಹಾಗಾಗಿ ಈಗಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ನಾವು ಚಿಂಟುಗೆ ಸ್ನ್ಯಾಕ್ಸ್ನ ಮಾಡಿಕೊಡೋಣ. ಗೈಸ್, ಇವತ್ತು ಬ್ರೆಡ್ ಆಮ್ಲೆಟ್ ಮಾಡಿಕೊಡೋಣ ಅಂತ ಇದ್ದೀನಿ ಆ್ಯಂಡ್ ಹಾಲು ಕೊಡ್ತೀನಿ ಸ್ನ್ಯಾಕ್ಸಿಗೆ. ಚಿಂಟುಗೆ ಎರಡು ಬ್ರೆಡ್ ಆಮ್ಲೆಟ್ ಮಾಡಿಕೊಡ್ತೀನಿ. ನಾನು ಬರೀ ಬ್ರೆಡ್ನ ಬ್ರೆಡ್ ಸ್ಲೈಸ್ನ ಈ ರೀತಿ ಟೋಸ್ಟ್ ಮಾಡ್ಕೊತೀನಿ. ಇದು ನನಗೆ, ಚಿಂಟುಗೂ ಹಾಕಿದ್ದೀನಿ ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಸಾಲ್ಟ್. ಸೊ ಗೈಸ್ ನೋಡಿ, ಈ ರೀತಿ ಬ್ರೆಡ್ ಆಮ್ಲೆಟ್. ಆ್ಯಕ್ಚುಲಿ ಏನದು ಆನಿಯನ್ನು ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ನಮ್ಮ ಚಿಂಟುಗೆ ಅಷ್ಟು ಇಷ್ಟ ಆಗಲ್ಲ. ಸಮ್ಟೈಮ್ಸ್ ಇಷ್ಟಪಡ್ತಾನೆ, ಸಮ್ಟೈಮ್ಸ್ ಇಷ್ಟಪಡಲ್ಲ. ಅದಕ್ಕೆ ಈ ರೀತಿ ಬ್ರೆಡ್ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಗೈಸ್, ನಿಜಕ್ಕೂ ಚೆನ್ನಾಗಿರುತ್ತೆ ಈ ರೀತಿ ತಿಂದರೆ. ನಿಮಗೆಲ್ಲ ಯಾರಿಗೆ ಇಷ್ಟ ಆಗುತ್ತೆ ಈ ರೀತಿ ತಿನ್ನೋಕೆ ಅಂತ ಕಮೆಂಟ್ ಮಾಡಿ ಆಯಿತಾ. ಸೊ ನೋಡಿ ಗೈಸ್, ಚಿಂಟುಗೆ ಸ್ನ್ಯಾಕ್ಸ್ ರೆಡಿ ಇದೆ ಆ್ಯಂಡ್ ಹಾಲು ಸಹ ರೆಡಿ ಇದೆ. ಚಿಂಟು ಸಹ ಬಂದಿದ್ದಾನೆ, ಕೊಡೋಣ. ಇಲ್ಲೇ ಕುಡಿದ್ಬಿಡ್ತೀಯ ಹಾಲು? ಯಾಕೆ ಸಪ್ಪಗಿದೆಯಾ? ಅಮ್ಮ ಬೈದ್ಲು ಅಂತ, ಅಮ್ಮ ಕೋಪ ಮಾಡ್ಕೊಂಡ್ಲು ಅಂತ, ಮತ್ತು ಸ್ಕೂಲಲ್ಲಿ ಪನಿಷ್ ಆಯ್ತು ಅಂತ? ಹ್ಞೂ, ಸ್ನಾನ ಮಾಡಿದ್ಯಲ್ಲ ಎರಡು ದಿನ ಟೂ ಟೂ ಟೈಮ್ಸು, ಅದಕ್ಕೋಸ್ಕರ. ಗೈಸ್, ನನಗೂ ಸಹ ಬ್ರೆಡ್ ಆಮ್ಲೆಟ್ ಮಾಡ್ಕೊಂಡಿದ್ದೀನಿ, ನನಗೆ ಒಂದೇ. ಸೂಪರ್. ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಇಲ್ಲೇ ಇಡು, ನಾನು ಆಮೇಲೆ ಇಡ್ತೀನಿ. ಬಾ, ಇದು ಇಟ್ಕೋತೀಯಾ? ಬಾ ಹೋಗೋಣ. ಸೊ ಚಿಂಟುದು ಸ್ನ್ಯಾಕ್ಸ್ ರೆಡಿ. ಸೆಪ್ರೇಟ್ ಲೋಟ ತಗೋತೀಯಾ? ಮಗುಗೆ ಬಾಯಿ ಇಟ್ಬಿಟ್ಟೆ, ಸಾರಿ.
ಎಷ್ಟು ಕೋಪ ಗೈಸ್, ಮಳೇಲಿ ನೆನೀತಾನೆ, ನನಗೆ ಕೋಪ ಬರುತ್ತೆ ಅವನು ಮಳೇಲಿ ನೆಂದ್ರೆ. ಹಾಂ, ಇವತ್ತು ಶಾಪಿಂಗ್ ಮಾಡ್ಕೊಂಡು ಬಂದೆ ಅಲ್ಲ, ನೋಡಿ ಇಷ್ಟು ಸಾಮಾನು ತೊಗೊಬಂದಿದ್ದೀನಿ. ಬಾ.
ಹುಡುಕು ಪಿಕ್ಕಿಸ್ ತಂದೆ.
ಇತ್ತಾ?
ಎರಡೆರಡು ಪ್ಯಾಕ್ ಅವೆ, ದೊಡ್ಡ ದೊಡ್ಡವು.
ಅಯ್ಯೋ, ತಗೊಬಂದೆ, ಅದೇ ಹೇಳಿದ್ನಲ್ಲ ನೂಡಲ್ಸ್ ಎಲ್ಲ ತೊಗೊಳ್ಳೋಣ ಅಂತ ಹೋದೆ, ಏನು ತಗೊಬಂದೆ ಅನ್ನೋದು ನನಗೆ ಮರ್ತೋಯ್ತು.
ಏನೋ ನನ್ ನನಗೇನೋ ತಿನ್ನೋಂಥದ್ದೇನು ತಂದಿಲ್ಲ.
ಏನೂ ಇಲ್ಲ, ಇಷ್ಟೇ. ಅಷ್ಟಕ್ಕೆ ಎಂಟುನೂರು ರೂಪಾಯಿ ಆಯಿತು, ಎಂಟುನೂರ ಫಿಫ್ಟಿ ರುಪೀಸ್ ಏನೋ. ಮನೆ ಒರೆಸ್ಬೇಕು, ಬಾತ್ರೂಮ್ ತೊಳಿಬೇಕು.
ಬಾತ್ರೂಮ್ ನಾಳೆ ತೊಳೆ.
ಇಲ್ಲಪ್ಪ, ಬಾತ್ರೂಮ್ ನೋಡೋಕ್ಕಾಗ್ತಾ ಇಲ್ಲ.
ಸಾಕು, ಇವಾಗ ಟೈಮ್ ಆಯ್ತು.
ಚೆನ್ನಾಗಿದೆ. ಬೀರು ಬಾಗ್ಲಾಕು, ತೆಗ್ದೇ ಇದೆ.
ಹ್ಮ್.
ನೆನ್ನೆ ರಾತ್ರಿ ಸ್ನಾನ ಆದಮೇಲೆ ಏನನ್ನೂ ಕ್ಯಾಪ್ಚರ್ ಮಾಡಲಿಲ್ಲ. ಶಂಭೋ ಶಂಕರ ಅಂದ್ಬಿಟ್ಟು ಊಟ ಮಾಡಿಬಿಟ್ಟು ಮಲ್ಕೊಂಡ್ವು. ಈಗ ಬೆಳಗ್ಗೆ ಎದ್ದಿರೋದು ಆಲ್ರೆಡಿ ಲೇಟ್ ಆಗಿದೆ ಗೈಸ್. ಗೈಸ್, ಸೌಂಡ್ಸ್ ನನಗೆ ಇರಿಟೇಟ್ ಆಗ್ತಾ ಇದೆ. ಮುಂದ್ಗಡೆ ಶೀಟ್ ಎಲ್ಲ ಹಾಕ್ಸಿದೀವಿ, ಹಿಂದ್ಗಡೆ ಶೀಟ್ ಎಲ್ಲ ಅಲ್ಲ. ಮಳೆ ಬಂದ್ರೆ ರಪ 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 ತಲೆಗೆ ಬಂದು ಹೊಡಿತಾ ಇರೋ ಥರ ಫೀಲ್ ಆಗುತ್ತೆ ಗೈಸ್. ನಾಯ್ಸ್ ಏನದು, pollution, sound pollution, noise pollution ತುಂಬ ಗೈಸ್, ತುಂಬ ಇರಿಟೇಟ್ ಆಗತ್ತೆ. ಅದರಲ್ಲೂ ನನಗೆ ವ್ಲಾಗ್ಸ್ ಮಾಡೋಕ್ಕೆ, ಎಡಿಟ್ ಮಾಡೋಕ್ಕೆ, ವಾಯ್ಸ್ ಓವರ್ ಕೊಡೋಕ್ಕಂತೂ ಯಪ್ಪ ಫೆಡ್ಡಪ್ ಆಗೋಗುತ್ತೆ ಗೈಸ್. ಮಳೆ ನಿಂತ್ರು ಮಳೆ ನಿಂತಾದ್ಮೇಲೆ ಹನಿಗಳು ನಿಲ್ಲೋದಿಲ್ಲ, ಹಂಗಾಗೋಗಿದೆ ಜೀವನ ಆಯ್ತಾ. ನೋಡಿ ಎಷ್ಟು ಸೌಂಡ್ ಬರ್ತಾ ಇದೆ. ಆ್ಯಕ್ಚುಲಿ ಮಳೆ ಇಲ್ಲ, ಬಟ್ ಆದರೂ ಸಹ ಆ ಶೀಟ್ ಮೇಲೆ,
ನನಗೆ ರಜಾ,
ಹಾ <laughs> ಶೀಟ್ ಮೇಲೆ ಮಳೆ ಸೌಂಡು ಜೋರಾಗಿ ಬರ್ತಾ ಇದೆ.
ನನಗೆ ರಜಾ.
ಇವತ್ತು ಸಹ ಚಿಂಟುಗೆ ರಜಾ, ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಿಸಲಾಗಿದೆ. ಮಜ್ಜಾ ಹೊಡಿತಾವನೆ. ಇವತ್ತು ಸ್ಯಾಟರ್ಡೆ, ಸೊ ಏನೆಲ್ಲ ಮಾಡಬೇಕು ಅನ್ನೋದು ಇನ್ನೂ ಡಿಸೈಡ್ ಮಾಡಿಲ್ಲ. ರೈಟ್ ನಾವು ನೋಡಿ ಎಲ್ಲ ಫುಲ್ ಹಾಗೆ. ಹ್ಮ್. ಇದು ಮನೆನೋ ಬಟ್ಟೆ ಒಣಗಿಸೋ ರೂಮು ಒಂದು ಗೊತ್ತಾಗ್ತಾ ಇಲ್ಲ, because ಅಲ್ಲಿ ಒಣಗ್ತಾ ಇಲ್ಲ, ಇಲ್ಲಿ ತಗೊಂಡ್ಬಂದ್ರೆ ಈ ರೀತಿ ಬೇಜಾರು ಬಂದ್ಬಿಟ್ಟಿದೆ ಗೈಸ್. ಒಂದು ಮನೆ ಅಂತ ಕಟ್ಟಿದ್ರೆ ಒಂದು ಫ್ಲೋರ್ ಫುಲ್
ಹಾ, ಒಂದ್ ಫ್ಲೋರ್ ಏನಕ್ಕೆ ಸಿಗಚ್ಚೆ ಅಂತ?
ಅಟ್ಲಿ ಅಲ್ವೋ ಟಾಪಲ್ಲಿ
ಟಾಪ್ ಅಲ್ಲ, ಫುಲ್ ಫ್ಲೋರ್ ಏನಕ್ಕೆ, ಅರ್ಧ ಫ್ಲೋರ್ ಸಾಕು.
ಟಾಪಲ್ಲಿ one I mean one section full ಬಟ್ಟೆ ಸ್ಪ್ರೆಡ್ ಮಾಡೋಕ್ಕೆ ಅಂತಾನೆ ಜಾಗ ಮಾಡಿಸ್ಬೇಕು ಗೈಸ್. ಇಲ್ಲ ಅಂದರೆ ಇಲ್ಲೆಲ್ಲ ಜೀವನ ಮಾಡೋದು ತುಂಬ ಕಷ್ಟ. ಆದರೆ ಯಾವಾಗ ಮನೆ ಕಟ್ತೀವೋ ಗೊತ್ತಿಲ್ವೇ? ಆದರೆ ಆದಷ್ಟು ಬೇಗ ಕಟ್ಟೋಣ ಅಲ್ಲ ಗೈಸ್. ಆಸೆ ಪಡೋಕ್ಕೇನಂತೆ ಅಲ್ಲ. ಈಗ ಅದೇ ಅಂದ್ಕೊಂಡಿದ್ದೀನಿ, ನನಗೆ ಕಟ್ತೀನೋ ಇಲ್ಲೋ ಹಾನೆಸ್ಟ್ಲಿ ನನಗೆ ಗೊತ್ತಿಲ್ಲ, ಬಟ್ ಆಸೆ ಪಡೋಕ್ಕೇನು, ನಮ್ಮದೇ ಆದ ಡ್ರೀಮ್ ಚೆನ್ನಾಗಿರತ್ತೆ ಅಲ್ಲ. ಸೊ ಡ್ರೀಮ್ ಮಾಡಿ, ಅಟ್ಲೀಸ್ಟ್ ಅಲ್ಲಾದರೂ ನಾವು ಖುಷಿಯಾಗಿರ್ಬೋದು. ಸೊ ನಮ್ಮದೇ ಆದ ನನ್ನದೇ ಆದ ಮನೆ ಅಂತ ಆದಾಗ ಒನ್ I mean ಇದೇ ಊರಲ್ಲಿದ್ದರೆ ಖಂಡಿತವಾಗ್ಲೂ ಸ್ವಲ್ಪ ಜಾಗ ಡ್ರೈಯಿಂಗ್ ಪರ್ಪೋಸ್ ಅಂತಲೇ ಇಟ್ಬಿಡ್ತೀನಿ. ಈ ಸರ್ಕಸ್ ಎಲ್ಲ ನಮ್ಮ ಕೈಲಿ ಆಗಲ್ಲ. ಅಲ್ಲೇ ಬಟ್ಟೆ ಒಗಿಬೇಕು, ಅಲ್ಲೇ ಸ್ಪ್ರೆಡ್ ಮಾಡಬೇಕು, ತಗೊಬರೋದು ಇಲ್ಲ ಹಾಕೋದು,
ಅದು ಬೇರೆ, ಅದು ಹೊರಗಡೆ ಎಲ್ಲ ಇರಬಾರ್ದು ಅವೆಲ್ಲ.
ರೂಮ್ ಒಳಗೆ ಫಿಕ್ಸ್.
ಅಲ್ಲಿ ಮೇಲ್ಗಡೆ.
ನಮ್ಮ ಚಿಂಟೆಗೆ ನಾನು ಅವನನ್ನ ಬಿಟ್ಟು ಎಲ್ಲೂ ಹೋಗೋ ಹಾಗಿಲ್ಲ, ಅದು ಹೊರಗಡೆ ಇರ್ಬಾರ್ದಂತೆ. ಇಲ್ಲಿ ನಿನ್ ಬೆಡ್ ಪಕ್ಕನೆ ಒಗಿತಾ ಇರ್ತೀನಿ, ನಿನ್ ಬೆಡ್ ಮುಂದೆನೆ ಡ್ರೈ ಮಾಡ್ತೀನಿ.
ಹಂಗಲ್ಲಮ್ಮ, ಮೇಲ್ಗಡೆ ಅಲ್ಲಿರ್ಬೇಕು,
ಅಯ್ಯೋ ಕತೆ, ಮಾಮ್ ಮಾಮ್ ಮನೆ ತರ.
ಹಂಗೆ ಇರ್ಬೇಕು. ಇಲ್ಲ ಅಂದ್ರೆ ಹೊರಗಡೆ ಏನಾದ್ರೂ ಇದಿರ್ಬೇಕು ಮೇಲ್ಗಡೆ ಎಲ್ಲ.
ಹ್ಮ್ ಸರಿಪ್ಪ, ಆಯ್ತು.
ಶೀಟ್ ಎಲ್ಲ ಹಾಕಿಸ್ಬಾರ್ದು.
ಹ್ಮ್ ನಮ್ಮ ಚಿಂಟು ಗೊಟ್ಟ ನಾನು ಅವ್ನ ಪಕ್ಕ ಇರಬೇಕು. ಬನ್ನಿ ಗೈಸ್, ಕೆಳಗೆ ಹೋಗೋಣ. ಕೆಲಸ ಎಲ್ಲ ತುಂಬ ಇದೆ ಮಾಡೋ ಅಂಥದ್ದು.
ಏನ್ ಕೆಲಸ ಆಯ್ತಾ ಗೊತ್ತಿಲ್ಲ.
ಗೈಸ್, ಇವತ್ತು ಎದ್ದಿದ್ದು ಲೇಟ್ ಆಯಿತು, ಹಾಗಾಗಿ ನಾನು ಚಿಂಟು ಲೈಟ್ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ನಾವು ಬ್ರೆಡ್ ಟೋಸ್ಟ್ ಮಾಡ್ತಾ ಇದ್ದೀವಿ, butter toast.
ಸಾಕು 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 ಅಷ್ಟೇ.
Hi, so done.
ಸಾಕಾ?
Yeah, so guys, ಇವತ್ತು ಚಿಂಟುಗೆ ಬ್ರೆಡ್ ಟೋಸ್ಟ್ ರೆಡಿ ಆಯಿತು. ಇವತ್ತು ಚಿಂಟು ಅವ್ರ ಪಪ್ಪ ಔಟ್ ಆಫ್ ಸ್ಟೇಷನ್ ಹೋದ, ಬೇಗನೆ ಎದ್ದು ಹೋಗಿದ್ದ. ಆ್ಯಂಡ್ ಕಾಲ್ ಮಾಡಿಬಿಟ್ಟು ಈಗ ಏನದು ನೈನ್ ತರ್ಟಿಗೇನೋ ಪಾರ್ಸಲ್ ಬರುತ್ತೆ, ಅರ್ಜೆಂಟ್ ಬಸ್ ಸ್ಟಾಪಿಗೆ ಹೋಗಿ ಅಂತ ಹೇಳ್ದ. ನಾವು ಬೇರೆ ಎದ್ದಿದ್ದೇ ಲೇಟು, ತಿಂಡಿ ಇನ್ನೂ ಆಗಿರಲಿಲ್ಲ. ಸೊ ಏನಪ್ಪ ಮಾಡೋದು, in just twenty to thirty minutes ಇದೆ, ಆ ಗ್ಯಾಪಲ್ಲಿ ಏನು ಮಾಡ್ಕೊಂಡು ತಿನ್ನೋದು, ಆಮೇಲೆ ಬೇರೆ ಬಸ್ ಸ್ಟಾಪಿಗೆ ಬೇರೆ ಹೋಗಬೇಕು ಅಂದ್ಕೊಂಡು ಯೋಚನೆ ಮಾಡಿದಾಗ, ಸೊ ಬ್ರೆಡ್ ಟೋಸ್ಟು ಲೈಟಾಗಿ ಟಿಫನ್ ಮಾಡಿಬಿಡೋಣ ಇವತ್ತು ಅಂದ್ಕೊಂಡು ಬ್ರೆಡ್ ಟೋಸ್ಟ್ ಮಾಡ್ತಾ ಇದ್ದೀವಿ. ಸಖತ್ತಾಗಿದೆ ಅಲ್ಲ? ಚಿಂಟು ತಗೋ breakfast.
ಬಿಡು.
How is it?
ಸೊ ಇದು ನನ್ನ ಬ್ರೇಕ್ಫಾಸ್ಟ್. ಪ್ಲೇನ್ ಆಯಿಲ್ ಹಾಕಿದ್ದೀನಿ, ಉಪ್ಪು ಖಾರ ಏನೂ ಹಾಕಿಲ್ಲ. ಬನ್ನಿ ತಿನ್ನೋಣ. ಅಮ್ಮ ಮಗ ಬ್ರೇಕ್ಫಾಸ್ಟ್. ಗೈಸ್, ತಿಂಡಿ ಆಯಿತು. ಲೈಟಾಗಿ ಒಂದು ಸ್ವೀಟ್ ತಿನ್ಬಿಡೋಣ. ಲಾಡು, ಮೋತಿಚೂರ್ ಲಾಡು ಫೇವ್ರೇಟ್. ಟೈಮ್ ಈಗ ಹತ್ತು ಗಂಟೆಗೆ ಹತ್ತು ನಿಮಿಷ ಇದೆ. ಹತ್ತು ಗಂಟೆಗೆ ನಾವು ಅಂಕೋಲ ಬಸ್ ಸ್ಟ್ಯಾಂಡಲ್ಲಿ ಇರಬೇಕು. ಹ್ಞೂ ಬನ್ನಿ ಹೋಗೋಣ.
ನೋಡ್, ಗಲೀಜಿದೆ.
ಹಾ, ಇವತ್ತು ಫುಲ್ ಕ್ಲೀನ್ ಮಾಡು, ನಿನಗೆ ರಜಾ ಇದೆ ಅಲ್ಲ. ಗಲಿ
ಆಯ್ತು, ಇಲ್ಲಿ ತಗೋಬಾ, ನಾನು ಕ್ಲೀನ್ ಮಾಡ್ಕೊಡ್ತೀನಿ.
ಗಲೀಜ್ ಇದೆ ಅನ್ನೋದಲ್ಲ, ಇಲ್ಲಿ ಯಾಕೆ ತರ್ಬೇಕು?
ಆಯ್ತು, ಇಲ್ಲಿ ತಗೋಬಾ, ಕ್ಲೀನ್ ಮಾಡ್ಕೊಡ್ತೀನಿ.
ಅಲ್ಲೇ ಕ್ಲೀನ್ ಮಾಡೋಣ ಶೆಡ್ ಒಳಗೆ.
ನಾನು ಅಲ್ಲಿ ಆಗಲ್ಲ. ಇಲ್ಲಿ ಗೇಟ್ ಓಪನ್ ಮಾಡ್ತೀನಿ, ಒಳಗೆ ಕರ್ಕೊಂಡು ಹೋಗು.
ಹ್ಮ್ ಹ್ಮ್
ಅಲ್ಲಿ ಗನ್ ಇರುತ್ತೆ, ಅಲ್ಲಿ ಚೆನ್ನಾ ಏನ್ ಮಾಡಿದ್ರೆ ಆಯ್ತು. ನಾನು ಹಂಗಾರೆ ಮಾಡ್ಕೊಡೋದ.
ಏಕೆ
ಅಲ್ಲಿ ಬಾರಮ್ಮ, ಅಷ್ಟು ಚೆನ್ನಾಗಿ ಫೆಸಿಲಿಟಿ ಎಲ್ಲ ಇದ್ದಾವೆ.
ಕಿರುಚ್ಬೇಡ Nihar, don't shout at me.
ಮತ್ತೆ ಅಲ್ಲಿ ಅಷ್ಟೆಲ್ಲ ಇದಾವೆ ಅಲ್ಲಿ.
ಏಕೆ ಮನೆಯಲ್ಲೇ ಇಲ್ವಾ?
ಮೊನ್ನೆ ಅಯ್ಯೋ ದೇವ್ರೆ, ನೂರು ನೂರು ಕಿಲೋಮೀಟರ್ ಕಣಮ್ಮ. ಅಯ್ಯೋ ದೇವ್ರೆ,
ಸೊ ಗೈಸ್, ನಾವೀಗ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದೀವಿ. ಏನೋ ಒಂದು ಪಾರ್ಸೆಲ್ ಬರೋದಿದೆ ತಗೊಂಬರಕ್ಕೆ.
ನೂರು ಮೀಟ್ರು ಇಲ್ಲ ಅಲ್ಲಿಗೆ. ಐದು ರೂಪಾಯಿ ಪೆಟ್ರೋಲ್ ಖರ್ಚಾಗಲ್ಲ ಅದಕ್ಕೆ.
ಗೈಸ್, ಇವತ್ತು ನಾವು ಅಂಕೋಲಾಗೆ ರೆಗ್ಯುಲರ್ ವೇನಲ್ಲೇ ಹೋಗ್ತಾ ಇದೀವಿ. ಬರುವಾಗ ಬೇರೆ ರೂಟಲ್ಲಿ ಬರೋಣ ಅನ್ಕೊಂಡಿದೀವಿ, ನೋಡೋಣ ಏನಾಗತ್ತೆ. ಸ್ವಲ್ಪ ಮಾರ್ಕೆಟ್ಗೂ ಹೋಗ್ಬೇಕು, ಹಸಿಮೆಣ್ಸಿನ್ಕಾಯಿ ಎಲ್ಲ ತಗೋಬೇಕು.
ಇಷ್ಟೊತ್ತಿಗೆ ಆಫೀಸ್ ಓಪನ್ ಇರುತ್ತಾ?
ಹೌದು, ಹಸಿಮೆಣ್ಸಿನ್ಕಾಯಿ ತಗೋಬೇಕು. ಮತ್ತಿನ್ನೇನಾದ್ರೂ ಬೇಕಾ ಮಾರ್ಕೆಟಲ್ಲಿ?
ನೂಡಲ್ಸ್.
ಹಾಗಾದ್ರೆ ಆ ಕಡೆನೇ ಹೋಗ್ತೀನಲ್ಲ ಸಂತೆಗೆ, ಅಲ್ಲೇ ಈಸಿ ಮಾರ್ಟ್ ಹತ್ರ ಹಾಕ್ಬಿಟ್ಟು ಅಲ್ಲೇ ತಗೋ.
ನಾನೇನಕ್ಕೆ ನಮ್ಮ ಮಮ್ಮಿಲ್ವಾ?
ಹ್ಮ್ ಗೈಸ್, ಎಕ್ಸಾಕ್ಟ್ ಟೆನ್ ಓ ಕ್ಲಾಕಿಗೆ ಬಸ್ ಸ್ಟ್ಯಾಂಡ್ ಬಂದು ರೀಚ್ ಆಗಿದ್ದೀವಿ. ಇಲ್ಲಿ ಡಿಪೋ ಹತ್ರ ಬಂದು ಕೇಳಿದೆ, ಇನ್ನೂ ಬಸ್ ಬಂದಿಲ್ಲ ಅಂತ ಹೇಳಿದ್ರು. ಆ್ಯಂಡ್ ತುಂಬ ಹೊತ್ತು ಕಾದೆ, ಆಲ್ಮೋಸ್ಟ್ ತರ್ಟಿ ಮಿನಿಟ್ಸ್ ಕಾದೆ. ಬಟ್ ನನಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ಬಟ್ ಇಲ್ಲಿ ನೋಡಿದ್ರೆ ಬಂದಿಲ್ಲ ಅಂತ ಇದ್ದಾರೆ. ಮತ್ತು ಚಿಂಟೂರ್ ಪಪ್ಪ ನೋಡಿದ್ರೆ ಟೆನ್ ಓ ಕ್ಲಾಕಿಗೆ ಬರುತ್ತೆ ಅಂತ ಹೇಳ್ದ. ಸೊ ಏನು ಕತೆ ಇದು ಅಂತ ಅರ್ಥ ಆಗ್ತಾ ಇರಲಿಲ್ಲ. ಸೊ ಅಲ್ಲಿ ಒಬ್ಬರು ಕಂಡಕ್ಟ್ರನ್ನ ಕೇಳಿದೆ, ಅವರು ಅದೇ ರೂಟಿಂದ ಬಸ್ ಬಂದಿದ್ದು ಆ್ಯಕ್ಚುಲಿ ಜಸ್ಟ್ ನಾವು. ಸೊ ಆ ರೂಟಲ್ಲಿ ಈ ಈ ಬಸ್ ಕಾಣ್ತಾ ಅಥವಾ ಬಸ್ ಚೆನ್ನಾಗಿತ್ತು ಆ್ಯಕ್ಚುಲಿ, ಅದು ನೋಡಿದ ತಕ್ಷಣ ಗೊತ್ತಾಗತ್ತೆ ಆ ರೀತಿ ಇತ್ತು ಬಸ್ಸು. ಸೊ ಈ ಬಸ್ ಆ ರೂಟಲ್ಲಿ ಬರ್ತಾ ಇದೆಯಾ, ಆನ್ the way ಏನಾದರೂ ಇತ್ತಾ, ನಿಮ್ಮ ಕಣ್ಣಿಗೆ ಬಿತ್ತಾ ಅಂತ ಕೇಳಿದ್ರೆ, ಇಲ್ಲ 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 ನಾನು ನೋಡಲಿಲ್ಲ, ನಮ್ಮದು ಆ ಡಿಪೋ ಅಲ್ಲ ಈ ಡಿಪೋ ಹಾಗೆ ಹೀಗೆ ಅಂದ್ಕೊಂಡು ಹೇಳಿದ್ರು. ಬಟ್ ಆ ಬಸ್ ಬಂದಿದ್ದು ಅದೇ ರೂಟಲ್ಲಿ. ಯಾರೇ ಆದರೂ ಹೇಳ್ಬೋದು ಅಲ್ಲ, ಇಲ್ಲ ಹಾಂ ಬರ್ತಾ ಇದೆ ಹಿಂದಗಡೆ, ಸ್ವಲ್ಪ ಲೇಟ್ ಆಗ್ಬೋದು ಅಂತ. ಬಟ್ ಅವರೇನೂ ಹೇಳಲಿಲ್ಲ. That's okay ಅಂದ್ಕೊಂಡು ಚಿಂಟುಗೆ ಬಂದು ಹೇಳ್ತಾ ಇದ್ದೆ, ಇನ್ನು ಸ್ವಲ್ಪ ಹೊತ್ತು ಆಗುತ್ತೆ ಪುಟಾಣಿ, ವೆಯ್ಟ್ ಮಾಡೋಣ ಅಂತ, ಇನ್ನೂ ಬಂದಿಲ್ಲ ಅಂತ. ಯಾರ ಜೊತೆ ಮಾತಾಡ್ತಾ ಇದ್ದೆ?
ಅವಾಗ ಸಿಗ್ಲಿಲ್ವಾ? ನಂಬರ್ ಕೇಳ್ಕೋಬೇಕಿತ್ತು. ಏ ಇಲ್ಲಿಲ್ವಾ?
ಬಂದಿಲ್ಲ ಇನ್ನು.
ಮತ್ ಕುತ್ಕೋ, ನಿಂಗೆ ನೀನ್ ನೀನ್ ಅಲ್ಲೇನ್ ಮಾಡ್ತೀಯ? ಎ ಸಿ ಹಾಕು.
ಹಾಕು. ಗೈಸ್, ಇವತ್ತು ತಗೊಳ್ಳೋ, ಸುಮ್ಮನೆ ಒಳ್ಳೆ ಬಿ ಪಿ ಹುಚ್ಚಿನ ಥರ ಆಡ್ಬೇಡ, ತಗೋ.
ಕೀ ಕೊಡಮ್ಮ. ಕೀ ಕೊಡು, ನಾನು ಇದು ಇಟ್ಕೊಂಡಿದ್ದೀನಿ, ವೇಟ್ ಇದೆ.
ನಾನು ಕಾರ್ ಒಳಗಾಕ್ಬೇಕು, ಮಳೆ ಬರುತ್ತೆ, ತಗೋ. ತಗೊಂಡೋಗು ಬ್ಯಾಗ್ನೇ ಹಿಂಗೇನೆ.
ನಂಗೆ ಇಷ್ಟ ಇಲ್ಲ. ಎಷ್ಟು ವೇಟ್ ಇದೆ.
ಏನು ಏನು ಆಟ ಆಡಿಸ್ತೀಯ ಅಪ್ಪ? ಗೈಸ್, ಇವತ್ತು
ಎಲ್ಲ ಆಟ ಆಡಿಸ್ತಿದ್ದೀನಿ ನಾನು ನಿನ್ಗೆ. ಬಾ, ಓಡ್ ಬಾ, ನಾನು ಹಿಡಿ ಬಾ, ಆಟ ಆಡ್ದಂಗ ಆಗತ್ತೆ.
ಜಾರ್ ಬೀಳ್ತೀಯ ಸ್ಕೇಟಿಂಗ್. ಗೈಸ್, ನಾನು ಇವತ್ತು ಕಾರ್ ತೊಳಿಬೇಕು ಅಂತ ಇದ್ದೀನಿ, ಅದಕ್ಕೆ ಅದಕ್ಕೆ ಕಾರ್ ಒಳಗಡೆ ಹಾಕ್ತಾ ಇದ್ದೀನಿ.
ನಾನ್ ತೊಳೆಯಲ್ಲ.
ಗೈಸ್, ಬಟ್ಟೆ ಒಗ್ದಾಯ್ತು, ಬನ್ನಿ ಒಣಾಕೋಣ. ಗೈಸ್, ಬಟ್ಟೆ ಎಲ್ಲ ಒಗ್ದಾಯ್ತಲ್ಲ, ಸೊ ಫ್ರೆಶ್ಶಾಗಿ ಈಗ ಫೇಸ್ ವಾಶ್ ಮಾಡ್ಕೊಂಡೆ. ಯಾಕೆ ಹೇಳಿ, ಫುಲ್ ಆಯ್ಲಿ ಆಯ್ಲಿ ಆಗಿಬಿಟ್ಟಿತ್ತು. ಆ್ಯಂಡ್ ಏನು ಮಾಡಿದೆ ಗೊತ್ತಾ, ಮಾರ್ಕೆಟ್ ಹೋಗಿದ್ದೆ, ಮಾರ್ಕೆಟಲ್ಲ ಬಸ್ ಸ್ಟ್ಯಾಂಡ್ ಹೋಗಿದ್ದೆ ಅಲ್ಲ, ಪಾರ್ಸೆಲ್ ಬಂದಿತ್ತು ಅಲ್ಲ, ಸೊ ಈಗ ಅದನ್ನು ಯೂಸ್ ಮಾಡಿಕೊಂಡು chopssy ಮಾಡಿದ್ದೀನಿ ಗಾಯ್ಸ್. ಏನು chopssy ಅಂತ ಅದು ಹೇಳ್ತೀನಿ ಬನ್ನಿ. ಅದು ಹೇಳಿದ್ರೆ ಅಯ್ಯೋ ದೇವ, ಅದಕ್ಕೆ ನೂರೆಂಟು ಏನೇನೋ ವಿಘ್ನಗಳು ಬರುತ್ತೆ. ಸೊ ಹಾಗಾಗಿ ಅದೇನು ಅಂತ ಹೇಳಲ್ಲ, ನಾನು ತಿನ್ನುವಾಗ ಯಾರಿಗಾರು ಗೊತ್ತಾದರೆ ಕಮೆಂಟ್ ಮಾಡಿ ಆಯಿತಾ. ಬಾ ಚಿಂಟು.
ಸಖತ್ತಾಗಿರುತ್ತೆ smell.
Don't tell it. Don't tell about it.
ಇಲ್ಲ, ನಾ ಹೇಳೋದಿಲ್ಲ. ಹೋದ್ಸಲ ಹಾಗೆ ಒಂದು ಎಲ್ಲ ಚೇಂಜ್ ಮಾಡಿದೆ ಅನ್ಸತ್ತೆ, ಎಡಿಟ್ ಮಾಡಿಬಿಟ್ಟೆ.
Hmm.
ಮಾ ಇದು ಮಾಡಿದ್ದೆ, ಏನದು ಫ್ರೈಡ್ ರೈಸ್, ಅದನ್ನು ಹಾಕಿದ್ದೆ.
Hmm.
ಸೊ ಆಗ ನೂರೆಂಟು ಮೆಸೇಜಸ್ ಲೈಕ್ ಕಮೆಂಟ್ಸು, ಸಿಸ್ ಇದನ್ನು ಹಾಕಬೇಡಿ, ಲೈಕ್ ಇದು ಹಾಗಾಗತ್ತೆ ಹೀಗಾಗತ್ತೆ ಅಂತ. ಸೊ ಹಾಗಾಗಿ ಏನೂ ಹೇಳಲ್ಲ, ನಿಮಗೆ ಗೊತ್ತಾದರೆ ಕಮೆಂಟ್ ಮಾಡಿ. ಹ್ಞೂ
Don't show that also, only chops.
<laughs> Only chops. ಬನ್ನಿ ಊಟ ಮಾಡೋಣ, ಹೊಟ್ಟೆ ಹಸಿತಾ ಇದೆ ಇವತ್ತು. ನಾನು ನನ್ನ ಮಗ ಬರೀ ಬ್ರೆಡ್ ಸ್ಲೈಸಲ್ಲೇ ಜೀವನ ಮಾಡಿದ್ದೀವಿ ಬ್ರೇಕ್ಫಾಸ್ಟ್. ಬಸ್ ಸ್ಟ್ಯಾಂಡಿಂದ ಬಂದ ತಕ್ಷಣ ಎಲ್ಲದು ಪ್ರಿಪ್ರೇಷನ್ಸ್ ಮಾಡಿಕೊಂಡು ಚಾಪ್ಸಿ ಎಲ್ಲ ಮಾಡಿಟ್ಟು ಬಟ್ಟೆ ಒಗೆದು ಇವಾಗ ಊಟ ಮಾಡೋಕ್ಕೆ ಬಂದಿದ್ದೇವೆ ಗೈಸ್. ಬಿಸಿ ಬಿಸಿ ಇದೆ, ಬನ್ನಿ ಬಾರ್ಸೋಣ ಗೈಸ್. ಬನ್ನಿ ಊಟ ಮಾಡೋಣ. ಯಾರಿಗಾದ್ರು ಗೊತ್ತಾಯ್ತಾ ಇದು ಯಾವುದು ಚಾಪ್ಸಿ ಅಂತ? ಬಾ ಹತ್ರ ಬಾ.
ತಿಂದು ಹೆಚ್ಚಾಗಿದೆಯಾ?
ಹ್ಞೂ ಬಾ.
ಇಲ್ಲ ಕಡೆಗೆ ಬಾ, ಅಲ್ಲಿ ಹೋದ್ರೆ
ಅಲ್ಲಿ ಇದು ಸೋರು ತಮ್ಮ.
ಬೇಡ, ಸಾಕು ಸಾಕು ಸಾಕು.
ಚೆನ್ನಾಗಿದೆ ತಗೋ ಪೀಸ್.
ಆಯ್ತು.
ಸೇಮ್ ಚಿಕನ್ ಚಾಪ್ಸಿ ಥರನೇ ಇದೆ ಗೈಸ್.
ಈ ನಿರ್ಮಲ್ ಇದ್ದಾನೆ ಅಲ್ಲ, ನಿರ್ಮಲ್ ಅವನು ನಾನು ಹೋಗೋ ಕರಾಟೆ ಕ್ಲಾಸ್ಗೆ ಹೋಗ್ತಾನಂತೆ.
ಹ್ಞೂ ಹ್ಞೂ ಹೌದಾ?
ಹ್ಮ್. ಯಾಕಮ್ಮ ಸುಮ್ಮನೆ ಇರಮ್ಮ.
ಆವಾಗಲೇ ಹೆಂಗಾಗ್ತಾ ಇದ್ದೆ?
ಹಾಂ,
ಹೂ ಹಾ ಹೂ ಹಾ ಅವೆಲ್ಲ ತೆಗ್ದು ಬಿಸಾಕಿದೆ ನೋಡಿ ಗೈಸ್.
ಹೆಂಗೆ ಹಿಂಗೆ ಹಾಕ್ದೆ?
ಹೆಂಗಾಗ್ತೆ? ಹಂಗಾಕಿಲ್ಲ ನೀನು. ಅಲ್ಲ, ಅದು ಚೆನ್ನಾಗಿತ್ತು ನ್ಯಾಚುರಲ್ ಆಗಿ. ಹೂ ಹಾ ಹೂ ಹಾ. ನಮ್ಮ ಚಿಂಟು ಹೇಗೆ ಹಾಕ್ತಾನೆ ಗೊತ್ತಾ? ಡೆಮಾನ್ಸ್ಟ್ರೇಷನ್ ಕ್ಲಾಸ್ ಎಲ್ಲ ತೆಗ್ಯಮ್ಮ, ಹಂಗೆ ಹಾಕ್ಲಿಲ್ಲ. ಏನು ಫುಲ್ ಫೋರ್ಸಿಬಲಿ ಹಿಂಗಲ್ಲ, ಹಿಂಗೆ ಫುಲ್ ಸ್ಟೈಲಾಗಿ ಹಿಂಗೆ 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 ಆಡಿಸ್ತೆ.
ಆಯ್ತು, ತೆಗಿಲ್ಲ.
ಹಾಂ, ಸ್ಟಾರ್ಟ್ ಮಾಡ್ಕೋ ಕ್ಲಾಸ್ನ. ಹ್ಞೂ ಆಯ್ತು, ಆಫ್. ಏನು?
ಹಿಡ್ಕೊಂಡಿರತ್ತೀರ
ಆಯ್ತು.
ಆಯ್ತು, ನೀವು ಮಾಡೋಣ, ನಾನು ಮಾಡೋಣ.
ಹ್ಞೂ
ಮನೆ ಕಟ್ಟಿಕೊಂಡು.
ಬಾ ಮಗನೇ, ಒದ್ರಾಸಮ್ಮ, ಮನೆ ಒರೆಸ್ಬೇಕಮ್ಮ.
ಆಯ್ತು, ತೆಗಿಯಮ್ಮ.
ತೆಗಿ, ಬೆಡ್ ಸ್ಪ್ರೆಡ್ ತೆಗಿಬೇಕಮ್ಮ.
ನಾನ್ ತೆಗಿಯಕ್ ಅದ್ ತೆಗಿಬೇಕು ನನ್ ಮೊದ್ಲು.
ಮುದ್ದು ಮಾಲ ತೆಗಿ ಪುಟ್ಟ ಎಲ್ಲದೂ ಬೇರೆ ದಾಸನ.
ಆಯ್ತು, ಅದ್ ತೆಗಿ, ನಾನು ತೆಗೆದು ಬಿಡ್ತೀನಿ ಎರಡು ಸೆಕೆಂಡ್.
ಹ್ಞೂ ಆಯ್ತು ಬಾ.
ನನಗೆ ಗೊತ್ತು ನೀನ್ ಮಾಡ್ತೀಯ ಅಂತ.
ನೋಡಿ ಗೈಸ್, ನೋಡಿ ಅವನ ಆಟ ನೋಡಿ, ಅಲ್ಲಿ ತೆಗ್ದು ಹಾಕಿರೋದು ನೋಡಿ ಅವನು ಅಲ್ಲೆಲ್ಲ ಹಂಗೆ ಬಿದ್ದುಬಿಟ್ಟಿಯಾ. ಇದು ಬೆಡ್ಶೀಟ್ ಅರ್ಧೋಗುತ್ತೆ, ಅರ್ಧೋಗುತ್ತೋ ಮಾರಾಯ.
I am trapped.
You are not trapped, my bedsheet is trapped.
ಓಯ್,
Low ಅರ್ಧೋಗುತ್ತೆ ಕಣ್ಲ, ಇನ್ನೂ ಸ್ವಲ್ಪ ದಿನ ಬರ್ಬೇಕಾ? ಬಿಡ ಚಿನ್ನಮ್ಮ, ಬಿದ್ ಬೀಳ್ತಾ ನೋಡಿ, ಬೀಳ್ ಅಬ್ಬು ಬು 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 ಬಿದ್ದೋಯ್ತು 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 ಬಿದ್ದೋಯ್ತು. ಓ ಜೋಲಿ ಬಿತ್ತು ಮಗು, ಮಗು ಜೋಲಿ ಬಿತ್ತು ಮಗು. ನೋಡಿ ಈಗ ಅವನು ಏನೇನು ಆಟ ಆಡ್ತಾನೆ, ಕಂತ್ರಿ ಆಟಗಳು ನನ್ನ ಜೊತೆ ಅಂತ ನೋಡಿ.
ಸಿಕ್ಕಾಕೊಂಡೆ.
ಹ್ಞೂ ಸಿಗಾಕೊಂಡೆ ಅಲ್ಲ, you are trapped.
ಅಯ್ಯಪ್ಪ.
ಹ್ಞೂ ಅರ್ಧೋಗುತ್ತೆ ಕಣೋ, ಬಿಡೋ ನಾನು ಮಾಡ್ತೀನಿ.
ಬೇಡ.
ನೋಡಿ ಗೈಸ್, ನಾನು ಮಾಡಬಾರ್ದಂತೆ ಪುಟ ಅರ್ಧೋಗುತ್ತೆ ಚಿನ್ನಮ್ಮ. ಆಯ್ತು ತೆಗಿತೀನಿ.
ನೋ, ಬಂತು ಬಂತು.
ಏನು ಬಂತು ಮಣ್ಣು.
ಇಲ್ಲಿ ನೋಡು, ಇಲ್ಲಿ.
ಹ್ಞೂ ಇಂಥ ಮಕ್ಕಳನ್ನೆಲ್ಲರೂ ನೋಡಿದ್ದೀರಾ? ಅಯ್ಯೋ ಐರನ್ ಬಾಕ್ಸ್ನ ಉಂಡಸಾಕ್ತಾರೆ. ಏ ನೀನೇನು ಮರ್ಮೇಡಾ? ಆ ಮರ್ಮೇಡ್ ಥರ ಕಾಣ್ತಾ ಇದೀಯಾ? ಹಿಂಗೆ ಅವು ಇರ್ತವೆ. ಆಯ್ತು ಮುಗೀತು, ಸಾಕು, ಹೋಯ್ತು. ಇದಿ ಯಾರಾದರೂ ಹಿಂಗೆ ಬೆಡ್ ಸ್ಪ್ರೆಡ್ ಓಪನ್ ಮಾಡೋದು ಕಲೆ ನೋಡಿದ್ದೀರಾ? ಹಾಂ, ಯಾರಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ.
ಈಗ ಓಪನ್ ಮಾಡು, ಓಪನ್ ಮಾಡು.
ಹ್ಞೂ ಏನು ಓಪನ್ ಮಾಡಲಿ?
ನನಗಿದು ಇದು ತೆಗಿ.
ನೋಡಿ, ಈಗ ಉರುಳೋಗ್ತಾನೆ. ಈ ರವಿಚಂದ್ರನ್ ಫಿಲಮಲ್ಲಿ ಹೀರೋಯಿನ್ ಉರುಳೋಯ್ತಾರಲ್ಲ ಹಂಗೆ. ಅದ್ವಾ?
ಅಯ್ಯಪ್ಪ, ಚೂರು ತೋರ್ಸ್. ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ.
ಹಂಗಾಗಲ್ಲಮ್ಮ, ಅದಾಗಲ್ಲಮ್ಮ.
ನನ್ ನಮ್ಮಮ್ಮ ಆದ್ರೆ
ನಿಮ್ಮಮ್ಮ ಅಲ್ಲ ನಾನು.
ತಗೋ. ಹಾ, ಅದೇ ಹಿಡ್ಕೊ, ಇದನ್ನ ಹಿಡ್ಕೊಂಡವ.
ಅಯ್ಯೋ, ನನ್ನ ಕೈ ಹೋಯ್ತು. ಶಕ್ತಿ ನನ್ನ ಬಟ್ಟೆ ಅರ್ಧಾಗ್ತಾ. Chintu, Chintu, what is this? Gone mad. ನೋಡಿ ಹಾಕಿರೋದು ಅವನು. ನಿನ್ನನ್ನು ಹಂಗೆ ಹೋಗೋದು ಬಿಡ್ತೀನಿ. ಹಾಂ ಹಾಂ, ಬಾಲ ಒಂದಿಲ್ಲ.
ಆಯ್ತು, ಆಫ್ ಮಾಡುವ. ಒಂಚೂರು ಆಟ ಆಡ್ತೀನಿ.
ಎದ್ ಬಾ, ಎದ್ ಬಾ, ನಾನು ಹಾಸ್ಬೇಕು.
ಆಯ್ತು, ಇಷ್ಟು ಬೇಗ ಹಾಸ್ಬಾರ್ದು, ಒಳ್ಳೇದಲ್ಲ ಅಮ್ಮ ಅದು.
ಏ ಹಾಸ್, ಏ ಚಿಂಟು, ನನಗೆ ಹಿಂಗೆ ಇಟ್ಕೊಂಡು ಕಸ ಗುಡ್ಸ್ ಮನೆ ಹೆಂಗೆ ಒರೆಸ್ಲಿ ನಾನು?
ಅದು ಗೊತ್ತಿಲ್ಲ.
ಏ ತಿಕ್ಲು ನನ್ನ ಮಗನೇ, ಎದ್ ಬಾ,
ಆಯ್ತು, ಒಂದೆರಡು ನಿಮಿಷ.
ಎದ್ ಬಾ.
ಆಯ್ತು, ಒಂದೆರಡು ನಿಮಿಷ.
ಅಲ್ಲ, ಹೈಸ್ಕೂಲ್ ಗಡ್ವ, ಇನ್ನೂ ಎಳೆ ಮಕ್ಕಳು ಆಡ್ದಂಗೆ ಆಡ್ತೀಯ ಬೊಂಬೆ ಜೊತೆ, ಬಾ. ಅದೇನದು ಹುಡುಗಿ ಡಾಲ?
ಕತ್ತಿ ಸುಕ್ತಿದ್ದೀನಿ.
Oh my God, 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 oh my God.
ಏ ತೆಗಿಯವ್ವ.
ಹಾಂ, ಹಾಂ,
ಒಂದ್ ನಿಮಿಷ ಕೊಡ್ತೀನಿ. ಹೊಸ ಕನೆಕ್ಷನ್ ಅಂತೆ, ಕನೆಕ್ಷನ್ ಕೊಡ್ತಾ ಇದ್ದಂತೆ. ಹಲೋ. ಬಂದು ನೋಡ್ಕೊಳ್ಳಿ. ಹಲೋ.
ಹಲೋ
ಹೇಳಿ ಮೇಡಮ್.
ಸರ್, ಒಂದು ವೈಫೈ ಕನೆಕ್ಷನ್ ಬೇಕಿತ್ತು.
ಹೌದು ಮೇಡಮ್, ಹಾಗೆ ರೆಡಿ ಆಗಿದೆಯಾ? ರೂಮ್ಸ್ ಎಲ್ಲ ರೆಡಿ ಆಗಿದೆಯಾ?
ಹಾಂ, ರೂಮ್ ಎಲ್ಲ ರೆಡಿ ಇದೆ ಸರ್.
ಹಾಂ, ಆಯ್ತು ಆಯ್ತು, ಬರ್ಕೊಂಡು ಕರ್ಕೊಂಡು ಹೋಗ್ತೀನಿ ಇವತ್ತು.
ಅಲ್ಲ ಹೇಗೆ, ಅಲ್ಲ ಫಾಸ್ಟ್ ಇದೆಯಾ ನಿಮ್ಮದದು? ಯಾವುದು ಆ್ಯಕ್ಚುಲಿ ಇದು?
ದೇಹ ಬೆಳೆಸ್ಕೊಳೋದಲ್ಲ.
ನಾನು ನೋಡಿ ಗೈಸ್, ನಾನು ಬರೀ ದೇಹ ಬೆಳೆಸಿದ್ದೇನಂತೆ, ಬೈತಾವನೆ. ಅಲ್ಲ, ಅವ್ನು ಇಲ್ದಿದ್ದಾಗ ನಾನು ಬೆಡ್ ಸ್ಪ್ರೆಡ್ನೆಲ್ಲ ಹಾಕಿದ್ರೆ ಎಷ್ಟು ಕೂಲಾಗಿ ತಣ್ಣಗೆ ನೀಟಾಗಿರುತ್ತೆ ನೋಡಿ. ಈಗ ಆಲೆ ಬಿದ್ದು ಹೊರಳಾಡಿ ಒಳ್ಳೆ ಎಮ್ಮೆ ತಿಮ್ಮ. ಈಗ ನೋಡಿ ತಿನ್ನೋಕೆ ರೆಡಿ ಮಾಡ್ಕೋತಾ ಇದ್ದಾನೆ. ಬರೀ ಆ ಒದ್ದಾಡೋದ್ರಲ್ಲಷ್ಟೇ ಎಮ್ಮೆ ಅಲ್ಲ, ತಿನ್ನೋದ್ರ ಏನ ಯಾರು?
ಏನಿಲ್ಲ ಬಿಡು, ಏನಿಲ್ಲ ಬಿಡು. ಇಲ್ಲ ಅಮ್ಮ, ಸುಮ್ಮನಿರಮ್ಮ, ಈಗ ಬಯಸ್ಕೋಬೇಡ ಮಧ್ಯಾಹ್ನ ಹೊತ್ತು.
ಸೊ ಗೈಸ್, ಇವಾಗ ನಾನು ಚಿಂಟು ಅಂಕೋಲ ಹೋಗ್ತಾ ಇದ್ದೀವಿ. ಸ್ವಲ್ಪ ಸಾಮಾನು ತರೋದಿದೆ, ಹಂಗಾಗಿ ಹೋಗ್ಬಿಟ್ಟು ಹಿಂಗೋಗಿ ಹಿಂಗೆ ಬರ್ತೀವಿ. ಬಾ ಮಗ್ನೆ,
ಬೇಡ, ಇಲ್ಲೇ ಹೋದ್ನಲ್ಲ.
ಬಾ ಪುಟ್ಟ.
ಹೋಗಲ್ಲ ನೀನು.
ಕಾರಲ್ಲಿ ಎಷ್ಟು ಸಲ ಹೋಗ್ತದೆ ಪುಟ್ಟ ದಿನಕ್ಕೆ?
ನಮ್ಗೆ ಒಂಥರ ಅನ್ಸುತ್ತೆ ಅಮ್ಮ, ನಮ್ಗೆ ಬೈಕಲ್ಲೆಲ್ಲ.
ಬಾ.
ಬೈಕಲ್ಲಿ ಅಂದ್ರೆ ಸ್ನಾನ ಮಾಡ್ತಾನೆ ಹೋಗೋಕ್ಕೆ. ಸ್ನಾನ ಮಾಡ್ಕೋತೀನಿ ಅಂದ್ರು ಕೇಳಲ್ಲ.
ನೆನಿತೀವಿ ಅಲ್ಲ ಪುಟ್ಟ, ನೆನಿತೀವಿ ಅಲ್ಲ. ಅಕಸ್ಮಾತ್ ಮಳೆ ಬಂದರೆ ಸೊ ಮತ್ತೆ ಎಲ್ಲ ವೆಟ್ಟಾಗತ್ತೆ.
ಕಾರಲ್ಲಿ ಹೋದ್ರೆ ಕಾರಲ್ಲಿ ಕಾರಲ್ಲಿ ಹೋದ್ರೆ ಏನ್ ತರನೇ ಇಲ್ಲ.
ಕಾರ್ ಒಳಗೆ ಪಾರ್ಕ್ ಮಾಡಿಬಿಟ್ಟೆ, ನಂಗೆ ಆಗಲ್ಲ.
ನಾನ್ ತೆಕ್ಕೊಡ್ತೀನಿ.
ಹ್ಞೂ ಬಾ. ಚಿಂಟುನ ಆಫೀಸ್ ಹತ್ರ ಬಿಟ್ಬಿಟ್ಟು ನಾನೀಗ ಮಾರ್ಕೆಟ್ ಕಡೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಸಾಮಾನು ತಗೊಳ್ಳೋದಿದೆ, ಅದಕ್ಕೋಸ್ಕರ ಬಂದಿದ್ದು. ಚಿಂಟುಗೆ ಒಂದಿನ ಆಮ್ಲೆಟ್ ಕೊಟ್ಟೆ, ಒಂದಿನ ಬ್ರೆಡ್ ಆಮ್ಲೆಟ್ ಕೊಟ್ಟೆ. ನೆಕ್ಸ್ಟ್ ಏನು ಕೊಡೋದು ಗೈಸ್, ಸಾಕಾಗೋಗಿದೆ. ಸೊ ಆಬ್ವಿಯಸ್ಲಿ ನನಗೇನು ಯಾವ ಆಪ್ಷನ್ಸು ಇಲ್ಲ, ನೂಡಲ್ಸೇ ಕೊಡಬೇಕು. ಸೊ ಹಾಗಾಗಿ ನೂಡಲ್ಸ್ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ನಮ್ಮ ಕಾಲದಲ್ಲೇ ಒಂಥರ ಚೆನ್ನಾಗಿತ್ತು ಗೈಸ್ ಆ್ಯಕ್ಚುಲಿ. ನಮ್ಮಮ್ಮ ಹಾಲು ಬಿಸ್ಕೆಟು ಕೊಟ್ಬಿಟ್ರೆ ಮುಗೀತು, ಅವತ್ತಿನ ದಿನ ಎಲ್ಲ ಫುಲ್ ಖುಷಿ ಖುಷಿಯಾಗಿ ಹೋಮ್ವರ್ಕ್ ಮಾಡಿಕೊಂಡು ಆಟ ಆಡ್ಕೊಂಡು ಟಿ ವಿ ನೋಡ್ಕೊಂಡು ಹೆಂಗೋ ಒಂದು ಆಗ್ಬಿಡೋದು ಗೈಸ್. ಈಗಿನ ಕಾಲದ ಮಕ್ಕಳು ನಮ್ಮ ಮಾತು ಕೇಳ್ತಾವ ಹೇಳಿ? ಅದೇ ಬೇಕು ಇದೇ ಬೇಕು, ಇಲ್ಲ ಅಂದ್ರೆ ಇಲ್ಲಾಂದ್ರೆ ಓದೋದೇ ಇಲ್ಲ. ನೋಡಿ ಗೈಸ್, ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ ಚಿಂಟು, ಅವನ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಸುಮ್ ಸುಮ್ಮನೆ ನಗಾಡ್ತಾ ಇದ್ದಾನೆ. Shouting, screaming, laughing. ಈರುಳ್ಳಿ ಹೇಗೆ?
ಎರಡು ಕೆಜಿ ಐವತ್ತು ಮೇಡಮ್, ಎರಡು ಕೆಜಿ ಫಿಫ್ಟಿ. ಬಟಾಟ ಸರ, ಬಟಾಟ ಬೇಡ. ಎರಡು ಕೆಜಿ ಐವತ್ತು, ಎರಡು ಕೆಜಿ ಐವತ್ತು.
ಒಂದ್ ಕೆಜಿ
ಮೂವತ್ತು, ಎರಡು ಕೆಜಿ ಐವತ್ತು.
ಒಂದ್ ಕೆಜಿ ಇಪ್ಪತ್ತೈದಿಲ್ಲ. ಗೈಸ್, ಸಂತೆ ಮಾಡ್ಕೊಂಡು ಬಂದೆ. ಏನೇನು ತಗೊಬಂದೆ? ಹಸಿಮೆಣ್ಸಿನ್ಕಾಯಿ, ಟೊಮ್ಯಾಟೊ, ಈರುಳ್ಳಿ, ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಇಷ್ಟೇ ತಗೊಬಂದಿದ್ದು. ಎಷ್ಟು ಗೊತ್ತಾ? ಒಂದು ಕೆ ಜಿ ಈರುಳ್ಳಿ, ಅರ್ಧ ಕೆ ಜಿ ಟೊಮೊಟೊ, ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು, ಹತ್ತು ರೂಪಾಯಿ ಪಾಲಕ್ ಸೊಪ್ಪು, ಇಪ್ಪತ್ತು ರೂಪಾಯಿ ಮೆಣಸಿನ್ಕಾಯಿ, ಇಷ್ಟೇ ತೊಗೊಬಂದಿದ್ದು ನಾನು. ಅದನ್ನು ಕವರ್ಗೆ ಹಾಕಿಟ್ಬಿಡೋಣ ಬನ್ನಿ. ಗೈಸ್, ಸದ್ಯಕ್ಕೆ ಮಳೆ ಬರಲಿಲ್ಲ, ಸೇಫಾಗಿ ಬಂದ್ಬಿಟ್ವು ಅಮ್ಮ ಮಗ ಇಬ್ರು.
ನಾನು ಚಡ್ಡಿ ಒಗೆಯಕ್ಕೆ.
ಚಿಂಟು ಒಂದು ಚಡ್ಡಿ ಒಗ್ಯಕ್ಕಾಕಂದಂತೆ. ಸೊ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.